ಓಂ ದುಂ ದುರ್ಗಾಯೈ ನಮಃ. ನಮಸ್ಕಾರ ಬಂಧುಗಳೇ, ಭಾನುವಾರ ಇವತ್ತು ಭಾಳ ವಿಶೇಷವಾಗಿರ್ತಕ್ಕಂಥ ದಿನ, ಹಾಗೆ ದುರ್ಗಾರಾಧನೆಯ ಪ್ರಥಮ ದಿನ. ನಾನೀಗಾಗಲೇ ಹೇಳ್ದಾಗೆ ಈ ವಾರದಲ್ಲಿ ಭಾಳ ವಿಶೇಷತೆ ಇದೆ. ಹಾಗೆ ನಮ್ಮ ದಿನ ಭವಿಷ್ಯದಲ್ಲಿ ಪ್ರತಿಯೊಂದು ದುರ್ಗಾರಾಧನೆಯ ಹಿನ್ನೆಲೆಯ ಕಥೆಯ ಹಿನ್ನೆಲೆ, ಹಾಗೆ ದುರ್ಗಾರಾಧನೆಯ ತತ್ವ ಪ್ರತಿಯೊಂದನ್ನು ನಾನು ನಿಮಗೆ ತಿಳಿಸ್ಕೊಡ್ತಿದ್ದೆ. ಪ್ರತಿಯೊಂದು ದಿನದಲ್ಲಿ 9 ದುರ್ಗೆಯರ ಆರಾಧನೆಯ ವಿಶೇಷತೆಯನ್ನು ತಿಳಿಸ್ಕೊಡ್ತೇನೆ. ಹಾಗೆ ಈ ದುರ್ಗಾರಾಧನೆಯ ಒಂದು ಶಕ್ತಿ ಮಹತ್ವವನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ವಾರದಲ್ಲಿ ಹಾಗೆ ದಿನ ಭವಿಷ್ಯಗಳಲ್ಲಿ ಬರ್ತಕ್ಕಂಥ ಎಲ್ಲ ದಿನಮಾನಗಳಲ್ಲಿ ಒಂದೊಂದು ರೀತಿಯ ದೇವಿಯ ಆರಾಧನೆಯನ್ನು ನಾನು ತಿಳಿಸ್ಕೊಡ್ತೇನೆ. ವಿಶೇಷತೆ ಈ ದಿನ ಭಾನುವಾರ ಪ್ರಥಮ ತಿಥಿ ಇರ್ತಕ್ಕಂಥದ್ದು. ಪ್ರಥಮ ತಿಥಿಯಲ್ಲಿ ಮೊದಲ ದೇವಿಯ ಆರಾಧನೆ ಭಾಳ ವಿಶೇಷವಾಗಿ ಕಾಲಮಾನ, ಚಂದ್ರ ಕೂತಿರ್ತಕ್ಕಂಥ ನಕ್ಷತ್ರ ಎಲ್ಲವನ್ನು ಸಹಿತವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಪ್ರಥಮ ತಿಥಿ ಮೊದಲ ದಿನ, ನವರಾತ್ರಿಯ ಮೊದಲ ದಿನ ಆಗಿರ್ತಕ್ಕಂಥದ್ದು. ಇವತ್ತಿನ ದಿವಸ ನಾವು ವಿಶೇಷವಾಗಿ ಶೈಲಪುತ್ರಿಯ ಆರಾಧನೆಯನ್ನು ಮಾಡ್ತೀವಿ. ಶೈಲಪುತ್ರಿ ಮೊದಲ ಹಿಮವಂತನ ಯಾವ ರೀತಿ ಶೈಲಪುತ್ರಿ ಬಂತು, ಶೈಲಪುತ್ರಿ ಯಾರ ಮಗಳು, ಹೇಗೆ ಉದ್ಭವ ಆದ್ಲು ಅಂತಕ್ಕಂಥದ್ದು ಸತ್ಯವನ್ನು ನಿಮಗೆ ತಿಳಿಸ್ಕೊಡ್ತೇನೆ. ಈ ಕಥಾರೂಪವನ್ನು ನಾನು ತಿಳಿಸ್ಕೊಡೋದಕ್ಕಿಂತ ಮೊದಲು ವಿಶೇಷವಾಗಿ ಇವತ್ತಿನ ದಿವಸ ಶುಕ್ಲಪಕ್ಷ ಚಿತ್ತ ನಕ್ಷತ್ರದಲ್ಲಿ ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು, ತುಲಾರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು, ಯೋಗ ವೈಧೃತಿ ಯೋಗ ಭಾಳ ವಿಶೇಷವಾಗಿರ್ತಕ್ಕಂಥದ್ದು, ಹಾಗೆ ಕರ್ಣ ಕಿಂಸ್ತುಘ್ನ ಅಂತ ಕರೆದ್ವಿ, ಹಾಗೆ ಭವಕರುಣ ಇರ್ತಕ್ಕಂಥದ್ದು. ಭಾಳ ವಿಶೇಷವಾಗಿ ನಾವು ಈ ದುರ್ಗಾರಾಧನೆಯಿಂದ ಯಾವ ಕಾಲವಾದರೂ ಸಹಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಕಾಲ. ದುರ್ಗಾರಾಧನೆಯಿಂದ ಬರ್ತಕ್ಕಂಥ 9 ದಿನಗಳು ಭಾಳ ವಿಶೇಷತೆಯನ್ನು ನಮಗೆ ತಂದುಕೊಡುತ್ತೆ. ಭಾನುವಾರ ಆಗಿರೋದ್ರಿಂದ ಇವತ್ತಿನ ಕಾಲಮಾನವನ್ನು ನೋಡೋಣ. ರಾಹುಕಾಲ 4:34 6 ಗಂಟೆವರೆಗೂ ಸಹಿತವಾಗಿ ರಾಹುಕಾಲ ಇರ್ತಕ್ಕಂಥದ್ದು. ಯಮಗಂಡಕ ಕಾಲ ಮಧ್ಯಾಹ್ನ 12:13ರಿಂದ 1:40 ಕೂಡ ಯಮಗಂಡಕ ಕಾಲ. ಹಾಗೆ ಗುಳಿಕ ಕಾಲವನ್ನು ನೋಡೋದಾದರೆ ಗುಳಿಕ ಕಾಲ 3 ಗಂಟೆ 7 ನಿಮಿಷದಿಂದ 4 ಗಂಟೆ 34 ನಿಮಿಷದವರೆಗೂ ಕೂಡ ಗುಳಿಕ ಕಾಲ ಇರ್ತಕ್ಕಂಥದ್ದು. ಮೊದಲು ದುರ್ಗಾರಾಧನೆಯ ಶೈಲಪುತ್ರಿಯ ಒಂದು ವಿಶೇಷತೆಯನ್ನು ಹೇಳ್ತೀವಿ. ಶೈಲ ಅಂದರೆ ಬೆಟ್ಟ ಅಂತ ಕರಿತೀವಿ. ಪುತ್ರಿ ಅಂದರೆ ಮಗಳು, ಹಿಮವಂತನ ಮಗಳು ಅಂದರೆ ಬೆಟ್ಟರಾಜನ ಮಗಳು ಅಂತ ಕರೆದ್ವಿ.
ಇವಳು ಅಂದರೆ ಈ ತಾಯಿ ಬಂದಿದ್ದಾದರೂ ಹೇಗೆ? ನಮಗೆ ಇದಕ್ಕೊಂದು ವಿಶೇಷವಾದಂಥ ಒಂದು ಸಣ್ಣ ಕಥೆಯನ್ನು ಹೇಳ್ತೀನಿ. ಈ ದಕ್ಷ ಯಜ್ಞನ ಕಥೆ ಎಲ್ಲರಿಗೂ ಗೊತ್ತಿರತಕ್ಕಂಥದ್ದು. ದಕ್ಷ ಯಜ್ಞ ಮಾಡಬೇಕಾದ್ರೆ ಆ ಸಂದರ್ಭದಲ್ಲಿ ನಮಗೆಲ್ಲರಿಗೂ ಗೊತ್ತಿರತಕ್ಕಂಥದ್ದು ಶಿವ ಮತ್ತು ಪಾರ್ವತಿಯ ಆಹ್ವಾನ ಬಿಟ್ಟು ಉಳಿದೆಲ್ಲ ದೇವತೆಗಳನ್ನು ಆಹ್ವಾನಕ್ಕೆ ಕರೆದಿದ್ರು. ಅಂದರೆ ಯಜ್ಞಕ್ಕೆ ಕರೆದಿರ್ತಕ್ಕಂಥ ಸಮಯದಲ್ಲಿ ಪಾರ್ವತಿ ತನ್ನ ತವರು ಮನೆ ಆದ್ರಿಂದ ಆಹ್ವಾನ ಇಲ್ದಿದ್ರು ಹೋಗ್ಬೇಕು ಅಂತ ಶಿವನಲ್ಲಿ ಬೇಡಿಕೊಂಡು, ಶಿವ ಬೇಡ ಅಂದರೂ ಸಹಿತವಾಗಿ ಆ ಯಜ್ಞಕ್ಕೆ ಹೋಗಿ ಆ ಯಜ್ಞದಲ್ಲಿ ಅವಮಾನಗಳನ್ನು ಎದುರಿಸ್ತಾರೆ. ಅವಮಾನಗಳನ್ನು ಎದುರಿಸಿದಾಗ ಶಿವನಿಗೆ ಮುಖವನ್ನು ತೋರಿಸ್ತಾಳೆ. ಶಿವನು ಬಂದು ಆ ಸ್ಥಿತಿಯನ್ನು ನೋಡಿದಾಗ ಶಿವನಿಗೆ ಅಂದರೆ ಆ ತಾಯಿಗೆ ತುಂಬ ಮಾನಸಿಕವಾಗಿ ಬೇಜಾರಾಗಿ ಮಾನಸಿಕವಾದಂಥ ಹಿಂಸೆ ಆಗ್ಬಿಟ್ಟು ಆ ಯಜ್ಞಕುಂಡಕ್ಕೆ ತನಗೆ ಹಾವುತಿ ಯಜ್ಞಕುಂಡಕ್ಕೆ ಹಾರ್ತಾಳೆ. ಆ ಯಜ್ಞಕುಂಡಕ್ಕೆ ಹಾರಿ ತದನಂತರ ಹಿಮವಂತರ ಮಗಳಾಗಿ ಹುಟ್ಟಿರ್ತಕ್ಕಂಥ ದೇವಿಯೇ ಶೈಲಪುತ್ರಿ ಅಂತ ಕರೆದು. ಈ ಶೈಲಪುತ್ರಿಯ ಆರಾಧನೆಯಿಂದ ಸೂರ್ಯಗ್ರಹಣ ಪ್ರಬಲವಾದಂಥ ಶಕ್ತಿ ನಮಗೆ ಜಾಸ್ತಿ ಆಗುತ್ತೆ. ಭಾನುವಾರ ಆಗಿರೋದಂಥ ಸೂರ್ಯನ ದೇವತೆಯ ಆರಾಧನೆಯಿಂದ ಸೂರ್ಯ ರಾಜನ ಆ ಒಂದು ಸ್ಥಾನ ರಾಜನೀತಿ ಆಗ್ತಕ್ಕಂಥದ್ದು, ಆರೋಗ್ಯದಲ್ಲಿ ಅಭಿವೃದ್ಧಿ ಬರ್ತಕ್ಕಂಥದ್ದು ತುಂಬ ಸಾಧ್ಯತೆ ಇರುತ್ತೆ. ಸೂರ್ಯನ ಬಲ ಜಾಸ್ತಿ ಆಗುತ್ತೆ, ಸೂರ್ಯನ ಸ್ಥಾನಮಾನಗಳು ಜಾಸ್ತಿ ಆಗ್ತಕ್ಕಂಥದ್ದು, will power ಜಾಸ್ತಿ ಆಗ್ತಕ್ಕಂಥದ್ದು ಈ ತಾಯಿಯ ಆರಾಧನೆಯಿಂದ ಸಿಗ್ತಕ್ಕಂಥದ್ದಿರುತ್ತೆ. ಖಂಡಿತ ನಾವು ವಿಶೇಷವಾಗಿ ದುರ್ಗಾರಾಧನೆಯನ್ನು ಯಾವ ರೀತಿಯಲ್ಲಿ ನಿಮಗೆ ಯಾವ ರೀತಿ ಯಥಾಸ್ಥಿತವಾಗಿ ಮನೆಯಲ್ಲಿ ಸ್ಥಾಪನೆ ಮಾಡ್ತಕ್ಕಂಥದ್ದಾಗಿರ್ಬೋದು, ಕಳಶ ಸ್ಥಾಪನೆ ಮಾಡ್ತಕ್ಕಂಥದ್ದಾಗಿರ್ಬೋದು, ನಿಮಗೆ ಯಾವ ರೀತಿ ಬರೆದಿತ್ತೆ ಗುರುಗಳೇ, ನಾವು ಎಲ್ಲೂ ಹೋಗ್ತಾ ಇಲ್ಲ, ಕೆಲಸಕ್ಕೆ ಹೋಗ್ತಿದ್ದೀವಿ, ಮತ್ತೊಂದು ಹೋಗ್ತೀವಿ, ಈ ನಮಗೆ ಈ ಪೂಜೆಗಳ ವಿಧಾನಗಳು ಗೊತ್ತಿಲ್ಲ, ದುರ್ಗಾರಾಧನೆ ಮಾಡೋಕ್ಕೆ ಸೀತೆ ಈ ಥರ ಬರೆದಿದ್ರು ಸಹಿತವಾಗಿ ದುರ್ಗಾ ತತ್ವ ಇರ್ತಕ್ಕಂಥ ದೇವಸ್ಥಾನಕ್ಕೆ ಹೋಗಿ, ದುರ್ಗಾ ತತ್ವ ಇರ್ತಕ್ಕಂಥ ದೇವಸ್ಥಾನಕ್ಕೆ ಹೋಗಿ ಸಾಧ್ಯವಾದರೆ ನೀವು ಭಾಳ ಸಮಯ ಇತ್ತು ಅಂದರೆ ಯಾ ದೇವಿ ಸರ್ವಭೂತೇಷು ಮಾ ಶೈಲಪುತ್ರೀ ದೇವಿ ರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಈ ಮಂತ್ರಗಳನ್ನು ಇವತ್ತಿನ ದಿವಸ ಪಠಣೆ ಮಾಡೋದ್ರಿಂದ ಭಾಳ ವಿಶೇಷವಾದಂಥ ಫಲಪ್ರಾಪ್ತಿ ಸಿಗುತ್ತೆ. ದೇವಿಯ ಆಶೀರ್ವಾದ, ಸೂರ್ಯನ ಅಭಿವೃದ್ಧಿ ಜಾಸ್ತಿ ಆಗುತ್ತೆ. ಹಾಗೆ ದ್ವಾದಶ ರಾಶಿಗಳ ಫಲಾನುಫಲಗಳೇಗಿರುತ್ತೆ ಅಂತಕ್ಕಂಥದ್ದು ನಿಮಗೆ ತಿಳಿಸ್ಕೊಡ್ತೇನೆ. ಮೇಷರಾಶಿಯವರಿಗೆ ಇವತ್ತಿನ ದಿವಸ ಚಿತ್ತಾ ನಕ್ಷತ್ರ ಸಪ್ತಮ ಸ್ಥಾನದಲ್ಲಿ ಸಾಂಸಾರಿಕ ಜೀವನದಲ್ಲಿ ಸ್ವಲ್ಪ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ. ವ್ಯಾಪಾರದಲ್ಲಿ ಅಭಿವೃದ್ಧಿ ಸ್ವಲ್ಪ ಕಡಿಮೆ ಆಗ್ತಕ್ಕಂಥ ಸನ್ನಿವೇಶಗಳು ನಾವು ನೋಡ್ಬೋದು. ವ್ಯಾಪಾರದಲ್ಲಿ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿ, ಸ್ನೇಹಿತರಿಂದ ಮೋಸ ಹೋಗ್ತಕ್ಕಂಥದ್ದು, ಕೇತು ಅಲ್ಲೇ ಕೇಂದ್ರ ಸ್ಥಾನದಲ್ಲಿ ಇದೆ. ಒಂದು ರೀತಿಯಾಗಿ ಬಲ ಮತ್ತು ಶುಭ ಅಲ್ಲಿ ಎಲ್ಲ ಆಗ್ತದೆ. ಆದರೆ ಸಾಂಸಾರಿಕ ಜೀವನದಲ್ಲಿ ಮದುವೆ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ವಿಳಂಬ ಆಗ್ತಕ್ಕಂಥದ್ದಿರುತ್ತೆ. ದುರ್ಗಾರಾಧ್ಯ ಆರಾಧನೆಯನ್ನು ಮಾಡಿ ಭಾಳ ವಿಶೇಷ ಫಲಪ್ರಾಪ್ತಿಯನ್ನು ನಿಮಗೆ ನೋಡ್ಬೋದು. ಹಾಗೆ vrishabha rashi, ವೃಷಭ ರಾಶಿಯವರಿಗೆ 6, 12ರ ಒಂದು ಸ್ಥಾನಗಳನ್ನು ನಾವು ನೋಡಿದಾಗ ಸ್ವಲ್ಪ ಮಟ್ಟಿಗೆ ನಷ್ಟ ಅಂತ ಕರೆದ್ವಿ. ಆರೋಗ್ಯದಲ್ಲಿ, ಬಿಸ್ನೆಸ್ಸಲ್ಲಿ ನಷ್ಟ, ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆಗಳು ಬರ್ತಕ್ಕಂಥದ್ದಿರುತ್ತೆ. ಆರೋಗ್ಯದ ವಿಚಾರವಾಗಿ ವೃಷಭ ರಾಶಿಯವರು ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಆದಷ್ಟು ಕರಿ ಉದ್ದಿನ ಕಾಳನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ, ದುರ್ಗಾರಾಧನೆಯನ್ನು, ದುರ್ಗಾ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು, ಮಂತ್ರಗಳನ್ನು ಹೇಳ್ಕೊಳ್ತಕ್ಕಂಥದ್ದು ಮಾಡ್ತಕ್ಕಂಥದ್ರಿಂದ ನಿಮಗೆ ಖಂಡಿತ ಅಭಿವೃದ್ಧಿ ಕಾಲ್ಸ ಜಾಸ್ತಿ ಆಗುತ್ತೆ. ಹಾಗೆ ಮಿಥುನ ರಾಶಿ ಅವ್ರಿಗೆ ಪಂಚಮ ಸ್ಥಾನ ಮೌಢ್ಯನಾಗಿದ್ದಾನೆ ಕುಜ, ಚಿತ್ತಾ ನಕ್ಷತ್ರ 11. ಸ್ವಲ್ಪ ಮಟ್ಟಿಗೆ ನಿಮ್ಮ ಬುದ್ಧಿಯ ಒಳ್ಳೆಯ ಸ್ಥಾನವನ್ನು ನೋಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಬುದ್ಧಿಯ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ ಇರ್ರಿ. ಕಪಟ ಬುದ್ಧಿಯನ್ನು ಮಾಡಿದ್ದೇ ಆದಲ್ಲಿ, ಸೋಂಬೇರಿತನ ಮಾಡಿದ್ದೇ ಅಲ್ಲಿ ಎಲ್ಲ ಲಾಭವನ್ನು ಕಳ್ಕೊಳ್ತೀರಾ. ದುರ್ಗಾರಾಧನೆಯಿಂದ ವಿಶೇಷತೆ ಜಾಸ್ತಿ ಆಗುತ್ತೆ. ಹಾಗೆ ಕಟಕ ರಾಶಿ ಚಿತ್ತಾ ನಕ್ಷತ್ರ 4, 10ರ ಅಧಿಪತಿ 4ರ ಸ್ಥಾನ ಮೌಢ್ಯನಾಗಿದ್ದಾನೆ. ಮನೆಯ ವಿಚಾರ, ಕೃಷಿಯ ವಿಚಾರ ಅಥವಾ ರಿಯಲ್ ಎಸ್ಟೇಟ್, ಮತ್ತೊಂದು ಮಂದಗತಿಯ ಚಾಲನೆ ಅಂತ ಕರೆದ್ವಿ. ಆದರೆ ದಶಮ ಸ್ಥಾನ ವಿಶೇಷವಾಗಿ ರಾಹು ಗುರು ಇದ್ದಾರೆ. ಒಂದು ರೀತಿಯಾಗಿ ಅಭಿವೃದ್ಧಿಯ ಕಾರ್ಯಗಳಿಗೆ ನೀವು ಮನಸ್ಸು ಕೊಟ್ಟಿದ್ದೇ ಆದಲ್ಲಿ ಭಾಳ ವಿಶೇಷತೆ ಸಿಗುತ್ತೆ. ಹಾಗೆ ಸಿಂಹರಾಶಿ ನೋಡೋಣ. ಸಿಂಹರಾಶಿಯವ್ರಿಗೆ ವಿಶೇಷ ಫಲ ಇದೆಯಾ? ಸಿಂಹರಾಶಿಯವ್ರಿಗೆ ಚಿತ್ತಾ ನಕ್ಷತ್ರ ತೃತೀಯ ಸ್ಥಾನದಲ್ಲಿ ಮೌಢ್ಯನಾಗಿದ್ದಾನೆ. 9ರ ಸ್ಥಾನದ ಅಧಿಪತಿ ಮೌಢ್ಯನಾಗಿ ಸ್ವಲ್ಪ ಮಟ್ಟಿಗೆ ಕಾರ್ಯದಲ್ಲಿ ವಿಳಂಬತೆಯನ್ನು ತೋರಿಸುತ್ತೆ. ಸಿಂಹರಾಶಿಯವರಿಗೆ ಪ್ರಯತ್ನವನ್ನು ಭಾಳ ಮುಖ್ಯ ಆಗ್ತದೆ. ಪ್ರಯತ್ನದಿಂದ ಮಾತ್ರ ಲಾಭವನ್ನು ತಂದುಕೊಡುತ್ತೆ. ನೀವು ಸಹಿತವಾಗಿ ದುರ್ಗಾರಾಧನೆಯನ್ನು ಮಾಡಿ, ದುರ್ಗಾರಾಧನೆಯಿಂದ ಸಕಲವನ್ನು ಜಯ ಮಾಡ್ತೀರ. ಹಾಗೆ ಕನ್ಯಾ ರಾಶಿ ನೋಡೋಣ. ಕನ್ಯಾ ರಾಶಿಯವರಿಗೆ ವಿಶೇಷ ಫಲ ಇದೆಯಾ? ಧನಸ್ಥಾನದಲ್ಲಿ ಚಿತ್ತಾ ನಕ್ಷತ್ರ 2ರ ಸ್ಥಾನದಲ್ಲಿ ಕೇತು, ಹಾಗೆ ಅಷ್ಟಮ ಸ್ಥಾನದಲ್ಲಿ ರಾಹುಗುರು ನೋಡೋದಾದರೆ ಅಷ್ಟಮ ಸ್ಥಾನದ ಅಧಿಪತಿ, ತೃತೀಯ ಸ್ಥಾನದ ಅಧಿಪತಿ ಸ್ವಲ್ಪ ಮಟ್ಟಿಗೆ ಮಾನಸಿಕವಾದಂಥ ಸ್ಥಿಮಿತವನ್ನು ಕಳ್ಕೊಳ್ತೀರಾ. ಚಂದ್ರ ಕುಜ ಇರೋದ್ರಿಂದ ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಸಹಿತವಾಗಿರುತ್ತೆ. ಹಣದ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಆದಷ್ಟು ನೀವು ಸಹಿತವಾಗಿ ದುರ್ಗಾರಾಧನೆಯನ್ನು ಮಾಡಿ. ಖಂಡಿತ ಈ ವಾರದಲ್ಲಿ ಎಲ್ಲರಿಗೂ ದುರ್ಗಾರಾಧನೆಯಿಂದ ಸಕಲವೂ ಲಾಭವನ್ನು ನೋಡ್ಬೋದು. ಹಾಗೆ ತುಲಾರಾಶಿಯಲ್ಲೇ ಕುಜ ಮೌಢ್ಯನಾಗಿದ್ದಾನೆ. ಒಂದು ರೀತಿಯಾಗಿ ನಿಮ್ಮ ಬುದ್ಧಿಯಲ್ಲಿ ವಿಳಂಬತೆ ಅಂತ ತೋರಿಸುತ್ತೆ. ಈ ವಿಳಂಬತೆಯನ್ನು ತೋರಿಸಿದಾಗ ನಾವು ಆದಷ್ಟು ಕೂಡ ಈ ರೆಡ್ ಎನರ್ಜಿ ಜಾಸ್ತಿ ಯೂಸ್ ಮಾಡ್ತಕ್ಕಂಥದ್ದು ಅಥವಾ ಆಂಜನೇಯನ ದುರ್ಗಾರಾಧನೆಯನ್ನು ಸಹಿತವಾಗಿ ಮಾಡ್ತದ್ರಿಂದ ತುಲಾರಾಶಿಯವರಿಗೆ ಆರೋಗ್ಯದ ವಿಚಾರ ಅಥವಾ ಬಿಸ್ನೆಸ್ ಅಭಿವೃದ್ಧಿ ಮತ್ತೊಂದು ವಿಚಾರ ಅಥವಾ ಸಾಂಸಾರಿಕ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ, ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥ ಸನ್ನಿವೇಶ ಇರೋದ್ರಿಂದ ಸ್ವಲ್ಪ ಆ್ಯಕ್ಟಿವ್ನೆಸ್ ಜಾಸ್ತಿ ಬೆಳೆಸ್ಕೊಳ್ಳೋದಕ್ಕೆ ಕೆಂಪು ಎನರ್ಜಿ, ರೆಡ್ ಎನರ್ಜಿ ಜಾಸ್ತಿ ಯೂಸ್ ಮಾಡಿ ಒಳ್ಳೆಯದಾಗುತ್ತೆ. ಹಾಗೆ vrischika rashi 12ರ ಸ್ಥಾನದಲ್ಲಿ ಮೌಢ್ಯನಾಗಿದ್ದಾನೆ, 6ರ ಅಧಿಪತಿ. ಸ್ವಲ್ಪ ಆರೋಗ್ಯದ ವಿಚಾರವಾಗಿ vrischika rashi ಯವರು ಗಮನ ಕೊಡ್ತಕ್ಕಂಥದ್ದು. ಹಣ ನಷ್ಟ ಅಂತ ನೋಡ್ತೀವಿ. ನಷ್ಟ ಸ್ಥಾನದಲ್ಲಿ ಕುಜ ಕೇತು ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಆಧ್ಯಾತ್ಮಿಕವಾದಂಥ ಚಿಂತನೆಗಳು ಜಾಸ್ತಿ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದರೆ ಸ್ವಲ್ಪ ಮಟ್ಟಿಗೆ ಸಾಂಸಾರಿಕ ಜೀವನದಲ್ಲೂ ಸಹಿತವಾಗಿ ಕುಜದೋಷ ಅಂತ ಕರೆದುಬಿಟ್ವಿ. ಇಲ್ಲಿ 12ರ ಸ್ಥಾನ ಸ್ವಲ್ಪ ಪ್ರಯಾಣ ಅಥವಾ ನಿಮ್ಮ ಆರೋಗ್ಯದ ಸ್ಥಿತಿ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ. ತೊಗರಿ ಬೇಳೆಯನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ, ರೆಡ್ ಎನರ್ಜಿ ನೀವು ಸಹಿತವಾಗಿ ಯೂಸ್ ಮಾಡಿ, ಹಾಗೆ ದುರ್ಗಾರಾಧನೆಯನ್ನು ಮಾಡ್ತಕ್ಕಂಥದ್ದು ಭಾಳ ವಿಶೇಷ. ಧನುರ್ರಾಶಿಯವರಿಗೆ ವಿಶೇಷ ಫಲ ಇದೆಯಾ? ದಶಮ ಸ್ಥಾನದಲ್ಲಿ, ದಶಮ ಸ್ಥಾನ ಸೂರ್ಯ ಬುಧ, ಹಾಗೆ ಏಕಾದಶ ಸ್ಥಾನ ಚಿತ್ತಾ ನಕ್ಷತ್ರ, ವಿಶೇಷವಾಗಿ ಕೇತು ಅಲ್ಲೇ ಕೂತಿದೆ. ಖಂಡಿತವಾಗಿ ಒಂದು ರೀತಿಯಾಗಿ ಲಾಭವನ್ನು ತಂದುಕೊಡ್ತಕ್ಕಂಥ ದಿನ ಆಗುತ್ತೆ. ಎಲ್ಲದರಲ್ಲಿ ಸಾಧಾರಣವಾದಂಥ ಲಾಭವನ್ನು ನೋಡ್ತೀರಾ, ನಷ್ಟ ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ. ಎಲ್ಲದರಲ್ಲೂ ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ಶಶಿಮಂಗಳ ಯೋಗ ಇರೋದ್ರಿಂದ ಒಂದು ರೀತಿಯ ಅಭಿವೃದ್ಧಿ ಆಗ್ತದೆ. makara rashi ನೋಡೋಣ. ಮಕರ ರಾಶಿಯವ್ರಿಗೆ 9ರ ಸ್ಥಾನ ಹಾಗೆ ದಶಮ ಸ್ಥಾನ ಇವೆಲ್ಲ ಕನ್ಸಿಡರ್ ಮಾಡಿದಾಗ ದಶಮ ಸ್ಥಾನದಲ್ಲಿ ಕುಜ ಒಂದು ರೀತಿಯಾಗಿ ನಿಮಗೂ ಸಹಿತವಾಗಿ ಕುಜ ದೋಷ ಬರ್ತಕ್ಕಂಥದ್ದು. ಚಿತ್ತಾ ನಕ್ಷತ್ರ 10ರ ಸ್ಥಾನ ಖಂಡಿತ ಒಂದು ರೀತಿಯಾಗಿ ನಿಮಗೆ ಲಾಭವನ್ನೇ ತಂದುಕೊಡುತ್ತೆ. ಈ ಶಶಿಮಂಗಳ ಯೋಗ ಭಾಳ ಅಭಿವೃದ್ಧಿ ತಂದುಕೊಡುತ್ತೆ. ಓವರ್ ಎಕ್ಸೈಟ್ಮೆಂಟ್ ಮಾಡ್ದಲೇ ಇರ್ತಕ್ಕಂಥದ್ದು ಒಳ್ಳೆಯದಾಗ್ತದೆ. ನೀವು ಸಹಿತವಾಗಿ ಮಕರ ರಾಶಿಯವರು ದುರ್ಗಾರಾಧನೆಯನ್ನು ಮಾಡೋದ್ರಿಂದ ವಿಶೇಷ ಫಲಪ್ರಾಪ್ತಿಯನ್ನು ನಾವು ನೋಡ್ಬೋದು. ಕುಂಭರಾಶಿಯವ್ರಿಗೆ 9ರ ಸ್ಥಾನ ಭಾಗ್ಯಸ್ಥಾನದಲ್ಲಿ ಕುಜನಿದ್ದಾನೆ, ಮೌಢ್ಯನಾಗಿರೋದ್ರಿಂದ ಆರೋಗ್ಯದ ಸಮಸ್ಯೆ ಭಾಳ ವಿಶೇಷ ಫಲ ಸಮಸ್ಯೆ ಬರ್ತಕ್ಕಂಥದ್ದಿರೋದ್ರಿಂದ ಸ್ವಲ್ಪ ಆರೋಗ್ಯದ ವಿಚಾರ, ಮಾತಿನ ವಿಚಾರ ಸ್ವಲ್ಪ ಜಾಗರೂಕತೆ ಈ ಕುಂಭರಾಶಿಯವರು ನೋಡ್ಕೊಳ್ಳಿ. ಖಂಡಿತ ನೀವು ಸಹಿತವಾಗಿ ಶಿವನ ಆರಾಧನೆ, ದುರ್ಗಾರಾಧನೆಯನ್ನು ಮಾಡೋದ್ರಿಂದ ಸಕಲವೂ ಲಾಭ ಅಂತ ನೋಡೋದು. ಕೊನೆಯದಾಗಿ meena rashi. ಮೀನರಾಶಿಯವ್ರಿಗೆ ಅಷ್ಟಮ ಸ್ಥಾನದಲ್ಲಿ ಕುಜ ಮೌಢ್ಯನಾಗಿದ್ದಾರೆ. 2ರ ಸ್ಥಾನದಲ್ಲಿ ಒಂದು ರೀತಿಯಾಗಿ ಅಷ್ಟಮ ಸ್ಥಾನದಲ್ಲಿ ಮೌಢ್ಯತೆ ಒಂದು ರೀತಿಯಾಗಿ ಕಷ್ಟಗಳ ಪ್ರಮಾಣ ಕಡಿಮೆ ಆಗುತ್ತೆ. ಆದರೂ ಸಹಿತವಾಗಿ ನೀವು ಮಾತುಗಳಿಂದ ಸಮಸ್ಯೆಯನ್ನು ತಂದುಕೊಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅಲ್ಲೂ ಸಹಿತವಾಗಿ ಅಷ್ಟಮ ಸ್ಥಾನ ಅಷ್ಟು ಒಳ್ಳೆಯ ಸ್ಥಾನ. ನಿಮ್ಮ ವೈವಾಹಿಕ ಜೀವನದಲ್ಲಿ, ಹಣದ ವಿಚಾರದಲ್ಲಿ ಸ್ವಲ್ಪ ಇಲ್ದಲೇ ಇರ್ತಕ್ಕಂಥ ಎಲ್ಲ ವಿಚಾರಗಳು ಸ್ವಲ್ಪ ಜಾಗರೂಕತೆ. ತೊಗರಿ ಬೇಳೆಯನ್ನು ದಾನ ಮಾಡಿ, ದುರ್ಗಾರಾಧನೆಯನ್ನು ಮಾಡಿ, ಖಂಡಿತ ಸಮಸ್ಯೆಗಳು ದೂರ ಆಗುತ್ತೆ. ಆ ಶೈಲಪುತ್ರಿ, ಆ ದುರ್ಗಾರಾಧನೆ, ಆ ದುರ್ಗಾದೇವಿ ತಮಗೆಲ್ಲರಿಗೂ ಸಹಿತವಾಗಿ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.